ನಮಸ್ತೆ, ಬಸವ ಅಕ್ಯು ಅಕಾಡೆಮಿಗೆ ಸ್ವಾಗತ. ನನ್ನ ಹೆಸರು ಸುಮತಿ ಅಂತ.
ನಮಸ್ತೆ, ನಾನು ನಿಮ್ಮ ಸೌಮ್ಯ, ಬಸವ ಆಕ್ಟಿವ್ ಅಕಾಡೆಮಿಯಿಂದ. ಸದ್ಯ ಈಗ ತುಂಬಾ ಮಕ್ಕಳು ಮಾತಾಡಕ್ಕೆ ಬರ್ತಿಲ್ಲ, ಡಿಲೇ ಸ್ಪೀಚ್ ಅಂತಿದೆ. ಅದ್ರ ಬಗ್ಗೆ ಒಂದು ಸಣ್ಣ ಒಂದು Colortherapy ಹೇಳೋಣ ಅಂತ ಬಂದಿದೀವಿ. ಹೇಳು ಸುಮತಿ, Colortherapy.
ಇವಾಗ ಇದೇ ಆರೆಂಜು, ಸ್ಕೈ ಬ್ಲೂ ಹಾಗೆ ಪರ್ಪಲ್, ಈ ಮೂರ್ ಕಲರ್ನ ಒಂದೇ ಒಂದು ಜಾಯಿಂಟಿಗೆ ಒಟ್ಟಿಗೆ ಹಾಕೋದ್ರಿಂದ ಮಕ್ಕಳ ಸ್ಪೀಚು ಚೆನ್ನಾಗಾಗತ್ತೆ ಮತ್ತು ಅವ್ರದ್ದು ಏನು ಅವರು ತೊದಲ್ತಿರ್ತಾರೆ ಕೆಲವ್ರದ್ದು, ಆ ತೊದಲುವಿಕೆ ಅನ್ನೋದು ಕಡಿಮೆ ಆಗ್ತಾ ಬರುತ್ತೆ. ನೋಡು, ಇಲ್ಲೇನೆ ಇವಾಗ ನಾನು ಇವಳಿಗೆ ಹಾಕಿ ತೋರಿಸ್ತೀನಿ ನೋಡಿ. ಇಲ್ಲೇ ಫಸ್ಟ್ ಜಾಯಿಂಟ್, ಇದು ರಿಂಗ್ ಫಿಂಗರು ಮಿಡಲ್ ಜಾಯಿಂಟ್ ಇರುತ್ತಲ್ಲ, ಈ ಜಾಯಿಂಟ್ಗೆ ಆರೆಂಜ್, ಅದ್ರ ಮೇಲ್ಗಡೆನೆ ಸ್ಕೈ ಬ್ಲೂ, ಅದ್ರ ಮೇಲ್ಗಡೆ ಪರ್ಪಲ್, ಹೀಗೆ ಮೂರೂ ಕಲರ್ನ ಒಂದ್ರ ಮೇಲೆ ಒಂದು ಹಾಕ್ತಾ ಬಂದ್ರೆ ಅವರು ಸ್ಪೀಚ್ ಡಿಲೇ ಮಾಡ್ತಾರಲ್ಲ, ಅದು ಕೂಡ ಚೆನ್ನಾಗಾಗುತ್ತೆ. ಮತ್ತೆ ಅವರಲ್ಲಿ ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇಲ್ಲಿ ಕೂಡ ಹಾಕ್ಬೇಕು ಎರಡು ಜಾಯಿಂಟ್, ಈಗ ಎಡಗೈ ಮತ್ತೆ ಬಲಗೈ ಎರಡೂ ಜಾಯಿಂಟ್ಗೆ ಈ ಕಲರ್ನ ಅಪ್ಲೈ ಮಾಡಿ. ಒಂದು ತಿಂಗಳು ಹತ್ತತ್ರ ಒಂದ್ ತಿಂಗಳವರೆಗೂ ಇದನ್ನ ಅಪ್ಲೈ ಮಾಡ್ತಾ ಬನ್ನಿ. ಅವರಲ್ಲಿ ಇಂಪ್ರೂವ್ಮೆಂಟ್ ಕಂಡಾಗ ವಾರಕ್ಕೊಂದ್ 4 ಸಲ ಹಾಗೆ 2 ಸಲ ಈ ತರ ಸ್ವಲ್ಪ ಕಡಿಮೆ ಮಾಡ್ತಾ ಬನ್ನಿ. ತುಂಬಾ ಚೆನ್ನಾಗಾದ್ಮೇಲೆ ನಿಲ್ಲಿಸ್ಬೋದು. ಧನ್ಯವಾದಗಳು.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.